ಮೋದಿ, ಅಮಿತ್ ಶಾ ವಕ್ಫ್ ಆಸ್ತಿ ಕೊಳ್ಳೆ ಹೊಡೆಯಲು ಹೊರಟಿದ್ದಾರೆ: ಎಂ.ಲಕ್ಷ್ಮಣ್. ವಕ್ಫ್ ಕಾಯ್ದೆ ತಿದ್ದುಪಡಿ ಮಸೂದೆ ವಿರೋಧಿಸಿ ಜಿಲ್ಲಾ ಮಟ್ಟದ ಬೃಹತ್ ಸಮಾವೇಶ. ಕಪ್ಪು ಪಟ್ಟಿ ಧರಿಸಿ ವಕ್ಫ್ ಬಿಲ್ ವಾಪಸ್ಸಿಗೆ ಆಗ್ರಹಿಸಿದರು. ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ವಕ್ಫ್ ಆಸ್ತಿಗಳನ್ನು ಕೊಳ್ಳೆ ಹೊಡೆಯಲು ಹೊರಟಿದ್ದಾರೆ ಎಂದು ಕೆಪಿಸಿಸಿ ವಕ್ತಾರ ಎಂ.ಲಕ್ಷ್ಮಣ್ ಹೇಳಿದರು. ನಗರದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಸಮೀಪದ ಈದ್ಗಾ ಮೈದಾನದಲ್ಲಿ ಆಲ್ ಇಂಡಿಯಾ ಮುಸ್ಲಿಂ ಕಾನೂನು ಸಮಿತಿ, ಜಿಲ್ಲಾ ಮುಸ್ಲಿಂ ಒಕ್ಕೂಟದ ವತಿಯಿಂದ ವಕ್ಫ್ ಕಾಯ್ದೆ ತಿದ್ದುಪಡಿ ಮಸೂದೆ ವಿರೋಧಿಸಿ ನಡೆದ ಜಿಲ್ಲಾ ಮಟ್ಟದ ಬೃಹತ್ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದರು. ಮೋದಿ ಮತ್ತು ಅಮಿತ್ ಶಾ ವಕ್ಫ್ ಆಸ್ತಿಯನ್ನು ಕೊಳ್ಳೆ ಹೊಡೆದು ಇಬ್ಬರು ವ್ಯಾಪಾರಿಗಳಿಗೆ ಕೊಡಲು ತೀರ್ಮಾನ ತೆಗೆದುಕೊಂಡಿದ್ದಾರೆ. ದೇಶವನ್ನು ಲೂಟಿ ಮಾಡಿ ಕೊಳ್ಳೆ ಹೊಡೆಯಲು ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಬಿಜೆಪಿ, ಆರ್ಎಸ್ಎಸ್ ಮುಸ್ಲಿಂ ಸಮುದಾಯವನ್ನು ದ್ವೇಷಿಸುತ್ತಿದೆ. ಜಾತಿ ಜಾತಿ ಹೊಡೆಯುವ ಕೆಲಸವನ್ನು ಬಿಜೆಪಿ ನಾಯಕರು ಮಾಡುತ್ತಿದ್ದಾರೆ ಎಂದರು. ವಕ್ಫ್ ಕಾಯ್ದೆ ಬಿಲ್ಲನ್ನು ತಂದು ಆಗಸ್ಟ್ 8ಕ್ಕೆ ಒಂದು ವರ್ಷ ಆಗುತ್ತದೆ. ಕಾನೂನು ಆಗಿ ಜಾರಿಯಾಯಿತು. ರಾಷ್ಟ್ರಪತಿಗಳು ಅಂಕಿತ ಹಾಕಿ ಕಾನೂನು ಮಾಡಿ ತಂದಿದ್ದಾರೆ. ಇದಕ್ಕೆ ಸುಪ್ರೀಂ ಕೋರ್ಟ್ ತಡೆ ನೀಡಿದ್ದಾರೆ. ಈದ್ಗಾ ಮೈದಾನಕ್ಕೆ ಬಿಜೆಪಿಯವರು ಬೇಲಿ ಹಾಕಿಬಿಡುತ್ತಿದ್ದರು. ಸದ್ಯ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ. ಏನಾದರೂ ಬಿಜೆಪಿ ಸರ್ಕಾರ ಬಂದರೆ 100ಕ್ಕೆ 100ರಷ್ಟು ಬೇಲಿ ಹಾಕುತ್ತಾರೆ. ಕಾನೂನು ಕರಾಳವಾಗಿದೆ. ಕಾನೂನು ಜಾರಿಯಾದರೆ ಮಸೀದಿಯಲ್ಲಿ ನಮಾಜ್ ಮಾಡಲು ಜಿಲ್ಲಾಧಿಕಾರಿ ಅನುಮತಿ ಕೇಳಬೇಕಾಗುತ್ತದೆ ಎಂದರು. ಮುಸ್ಲಿಂ ಸಮುದಾಯದವರು ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡಲು ಕೊಡುಗೆ ನೀಡಿದ್ದಾರೆ. ಅಂತಹ ಧರ್ಮಕ್ಕೆ ಮತದಾನ ಹಕ್ಕು ಇಲ್ಲವಂತೆ ಮಾಡುವ ಹುನ್ನಾರ ನಡೆಯುತ್ತಿದೆ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ನಿಮ್ಮ ಪರ ಇದೆ. ವಕ್ಫ್ ಮಸೂದೆ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಆಂದೋಲನ ಆಗಬೇಕು. ನಿಮ್ಮ ಹೋರಾಟಕ್ಕೆ ಕಾಂಗ್ರೆಸ್ ಬೆಂಬಲ ಇದೆ ಎಂದರು. ಅಂಕಣಕಾರ, ಸಾಮಾಜಿಕ ಚಿಂತಕ ಶಿವಸುಂದರ್ ಮಾತನಾಡಿ, ದೇಶದಲ್ಲಿ ಅಣ್ಣ ತಮ್ಮಂದಿರಂತೆ ಬದುಕುತ್ತಿರುವ ಹಿಂದೂ ಮುಸ್ಲಿಮರ ಮಧ್ಯೆ ದ್ವೇಷ ಬೀಜ ಬಿತ್ತಿ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವ ಕೆಲಸ ಮಾಡುತ್ತಿದ್ದಾರೆ. ಬಿಜೆಪಿಯವರು ಚುನಾವಣೆಯಲ್ಲಿ ಗೆಲ್ಲಬೇಕಾದರೆ ಮುಸ್ಲಿಮರನ್ನು ಶಾಶ್ವತವಾಗಿ ಶತ್ರುಗಳಾಗಿ ಬಿಂಬಿಸಬೇಕು. ಅದಕ್ಕಾಗಿ ರಾಮಜನ್ಮಭೂಮಿ ಆಯಿತು. ಕಾಶ್ಮೀರ ಆರ್ಟಿಕಲ್ 370 ರದ್ದು ಮಾಡುವ ವಿಷಯ ಆಯಿತು. ಈಗ ವಕ್ಫ್ ತಿದ್ದುಪಡಿ ಕಾಯ್ದೆ ಮೂಲಕ ಹೋರಾಟ ಮಾಡುತ್ತಿದ್ದಾರೆ ಎಂದರು. ಮುಸ್ಲಿಮರು ಬಿಜೆಪಿಗೆ ಆಕ್ಸಿಜನ್ ಇದ್ದಂತೆ. ಎಸ್ಡಿಪಿಐ ರಾಜ್ಯಾಧ್ಯಕ್ಷ ಅಬ್ದುಲ್ ಮಜೀದ್ ಮಾತನಾಡಿ, ಮುಸ್ಲಿಮರು ಬಿಜೆಪಿಗೆ ಆಮ್ಲಜನಕ ಇದ್ದಂತೆ. ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತಂದು ನಮ್ಮ ಹಕ್ಕುಗಳನ್ನು ಕಿತ್ತುಕೊಳ್ಳುವ ಕೆಲಸ ಮಾಡುತ್ತಿದೆ. ಬಿಜೆಪಿ ಬದುಕಬೇಕಾದರೆ ಮುಸ್ಲಿಂ ಬೇಕು. ಮುಸ್ಲಿಮರ ಹೆಸರು ಬಳಸದೇ ಹೋದರೆ ಒಂದು ಗ್ರಾಮ ಸದಸ್ಯ ಸ್ಥಾನವನ್ನು ಗೆಲ್ಲುವ ಶಕ್ತಿ ಇಲ್ಲ. ಬಿಜೆಪಿಗೆ ಮುಸ್ಲಿಂ ಆಕ್ಸಿಜನ್ ಇದ್ದಂತೆ. ಮೋದಿಯವರು ತಂದಿರುವ ವಕ್ಫ್ ತಿದ್ದುಪಡಿ ಮಸೂದೆ ಸಂವಿಧಾನದ ವಿರೋಧಿಯಾಗಿದೆ. ಮುಸ್ಲಿಂ ಆಚರಣೆಯಲ್ಲಿ 5 ವರ್ಷಗಳ ಅನುಸರಿಸಿದ್ರು ವಕ್ಫ್ ಮಾಡಬಹುದು ಎಂದು ಹೇಳುತ್ತಾರೆ.
ಮೌಲಾನಾ ನಯೀಂ ಉಲ್ ಹಕ್ ಅಧ್ಯಕ್ಷತೆ ವಹಿಸಿದ್ರು. ಮೈಸೂರಿನ ಅಹ್ಲೆ ಹದೀಸ್ ಜಮಾತ್ ಮೌಲಾನಾ ಶಾವಲಿ ಉಲ್ಲಾ ಸಾಹೇಬ್ ಮಾತನಾಡಿದರು. ಸಮಾವೇಶದಲ್ಲಿ Mufti Jafar Hussain Saheb, All India Muslim Personal Board ಸದಸ್ಯರಾದ ಮೌಲಾನಾ ತನ್ವೀರ್ ಆಸ್ಮಿನ್ ಸಾಹೇಬ್, ಮುಫ್ತಿ ಇಫ್ತಿಕಾರ್ ಸಾಹೇಬ್, ಮೌಲಾನಾ ಖಾರಿ ಸಲ್ಮಾನ್ ಸಾಹೇಬ್, ಮೌಲ್ವಿ ಅರೀಫ್ ಸಾಹೇಬ್ ತಳವಾಡಿ, ಚೂಡಾಧ್ಯಕ್ಷ ಮೊಹಮ್ಮದ್ ಆಸ್ಕರ್, ಮಾಜಿ ಅಧ್ಯಕ್ಷ ಸೈಯದ್ ರಫಿ, ಅಬ್ರಾರ್ ಅಹಮದ್ ಇತರರು ಭಾಗವಹಿಸಿದರು. ವರದಿ ಹೊಮ್ಮನಂಜುಂಡನಾಯಕ, PrajaPower TV, ಚಾಮರಾಜನಗರ.
ಮುಸ್ಲಿಮರಲ್ಲಿ ಎರಡನೇ ದರ್ಜೆ ಪ್ರಜೆಗಳಾಗಿರ್ಬೇಕು ಅಂತೇಳಿ ಮುಸ್ಲಿಮರ ನಾಗರಿಕತ್ವದ ಮೇಲೆ ಮಾಡಿರುವ ದಾಳಿಯಾಗಿತ್ತು. ಅದಕ್ಕೆ ಮುಂಚೆ ಬಾಬ್ರಿ ಮಸೀದಿಯನ್ನ ಕೆಡವುವುದು ಅತ್ಯಂತ ಅನ್ಯಾಯದ ಕ್ರಮ ಅಂತೇಳಿ ಸುಪ್ರೀಂ ಕೋರ್ಟ್ ಅಲ್ಲಿ ದಾವೆ ನಡೀತಿತ್ತು. ಈ ಸುಪ್ರೀಂ ಕೋರ್ಟ್ ನ್ಯಾಯವನ್ನ ಎತ್ತಿಹಿಡಿಯುವುದಕ್ಕೆ ಬದಲಿಗೆ ಬಾಬ್ರಿ ಮಸೀದಿ ಕೆಡವಿದ ತಪ್ಪು, ಬಾಬ್ರಿ ಮಸೀದಿ ಕೆಳಗಡೆ ರಾಮ ಮಂದಿರ ಇತ್ತು ಅಂತ ಏನು ಸಾಬೀತಾಗಿಲ್ಲ, ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಅಂತಿಮವಾಗಿ ಬಾಬ್ರಿ ಮಸೀದಿ ಕೆಡವುದವ್ರಿಗೆ ರಾಮ ಮಂದಿರ ಮಾಡಕ್ಕೂ ಬಿಟ್ಕೊಟ್ರು. ಅದಾದ್ಮೇಲೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂತೇಳಿ ಶುರು ಮಾಡಿದ್ರು. ದೇಶದ ಎಲ್ಲಾ ಕಡೆ ಒಂದೇ ಬಗೆಯ ನಾಗರಿಕ ಸಂಹಿತೆ ಇರಬೇಕು ಅಂತೇಳಿ ಹಿಂದೂಗಳಲ್ಲದ, ಹಿಂದೂ ಅಂತಂದ್ರೂ ಕೂಡ ಹಿಂದೂ ಅಂತ ಕನ್ಫ್ಯೂಸ್ ಆಗ್ಬೇಡಿ, ಅವ್ರ ಪ್ರಕಾರ ಹಿಂದೂಗಳು ಅಂದ್ರೆ ಬ್ರಾಹ್ಮಣರು ಮಾತ್ರ. ಅಲ್ಲಿರೋ ಅಸ್ಪೃಶ್ಯರನ್ನ, ಅಲ್ಲಿರೋ OBCಗಳನ್ನ ಇವ್ರು ಯಾವತ್ತೂ ಹಿಂದೂಗಳು ಅಂತ ಪರಿಗಣಿಸಿದವರಲ್ಲ. ಆ ಬ್ರಾಹ್ಮಣೀಯ ವಿಷಯಗಳನ್ನ ಹಿಂದೂಗಳ ಮೇಲೆ ಮತ್ತು ಹಿಂದೂಗಳಲ್ಲದವರ ಮೇಲೆ ಹೇರುವ ಪ್ರಯತ್ನವನ್ನ ಮಾಡೋದ್ರ ಭಾಗವಾಗಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಅನ್ನು ಕೂಡ ಜಾರಿಗೆ ತರುವ ಪ್ರಯತ್ನ ಮಾಡಿದ್ರು. ಅವರ ಹತ್ರ ಇದ್ದಿದ್ದು ಅಷ್ಟೇ ದಾಸ್ತಾನು. ಈ ದೇಶದಲ್ಲಿ ಅವ್ರು ಗೆಲ್ಬೇಕು ಅಂತಂದ್ರೆ ಮುಸ್ಲಿಮರನ್ನ ಪರ್ಮನೆಂಟ್ ಶತ್ರುಗಳಾಗಿ ಹಿಂದೂಗಳ ಎದುರಿಗೆ ಬಿಂಬಿಸ್ಬೇಕು. ಅಣ್ತಮ್ಮಂದ್ರಾಗಿ ಈ ದೇಶದಲ್ಲಿ ಬದುಕ್ತಿದ್ದಾರೆ ಹಿಂದೂಗಳು ಮುಸ್ಲಿಮರು ಎಲ್ಲರೂ ಕೂಡ. ಆ ಅಣ್ಣ ತಮ್ಮಂದಿರ ಮಧ್ಯೆ ದ್ವೇಷವನ್ನ ತಂದು ತಮ್ಮ ರಾಜಕೀಯವನ್ನು ಬೆಳೆ ಬೆಳೆಸ್ಕೊಳ್ಳುವ ರಾಜಕಾರಣವನ್ನ ಅವ್ರು ಮಾಡ್ಕೋತಾ ಬಂದಿದ್ದಾರೆ. ಅದಕ್ಕೆ ರಾಮ ಜನ್ಮಭೂಮಿ ಆಯ್ತು, ಕಾಶ್ಮೀರ ಆರ್ಟಿಕಲ್ 370 ರದ್ದು ಮಾಡೋ ವಿಷಯ ಆಯ್ತು, ಯೂನಿಫಾರ್ಮ್ ಸಿವಿಲ್ ಕೋಡ್ ಆಯ್ತು. ಇವೆಲ್ಲ ಮಾಡಾದ್ಮೇಲೆ 2024ರಲ್ಲಿ ನಾವು 400 ಕಿ ಪಾರ್ ಅನ್ಕೊಂಡ್ಬಿಟ್ರು. 400 ಸೀಟ್ಗಿಂತ ಜಾಸ್ತಿ ಬರುತ್ತೆ, ಜಾಸ್ತಿ ಬಂದ
ಈ ದೇಶದ ಸಂವಿಧಾನವನ್ನ, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ, ಈ ದೇಶದ ಜನರ ಹಕ್ಕುಗಳನ್ನ ರಕ್ಷಿಸಬೇಕು. ಅದಕ್ಕಾಗಿ ಎಷ್ಟು ಜನ ಪ್ರಾಣ ಕೊಡೋಕ್ಕೂ ತಯಾರಾಗಬೇಕು, ಎಷ್ಟು ಹೋರಾಟಕ್ಕಾದ್ರೂ ತಯಾರಾಗಬೇಕು. अगर हमारे आने वाले नस्ल को एक फ्रीडम चाहिए, एक बेहतरीन मुल्क चाहिए, एक आजाद मुल्क चाहिए, तो कुर्बानी कौन देना पड़ेगा? ये जनरेशन।
ನಾನು ಏನು ಮಾತಾಡಬೇಕು ಅಂತಿದ್ದೀನಿ ಎಲ್ಲ ಮಾತಾಡ ಹೋಗಿದೆ. ಏನ್ ಮಾತಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಮಳೆ ಆದ್ರೂ ಬೇಗ ಬಂದಿದ್ರು ಜಾಗ ಖಾಲಿ ಮಾಡ್ಬೋದಾಗಿತ್ತು. ಸ್ನೇಹಿತರೆ, ನಾನು ಒಂದು 4-5 ಸ್ಲೋಗನ್ ಕೂಗ್ತೀನಿ, ದಯಮಾಡಿ ಜೋರಾಗಿ ಧಿಕ್ಕಾರ ಕೂಗಿ. ಡೆಲ್ಲಿಗೆ ಕೇಳಿಸೋವರೆಗೂ ಕೂಗೋದ್ ಬೇಡ, ಅಟ್ಲೀಸ್ಟ್ ನಮ್ಮಲ್ಲಾದ್ರೂ ಕೇಳಿಸ್ಲಿ. ವಕ್ಫ್ ವಿರೋಧಿ ಕಾನೂನು ತಂದಿರುವ ಬಿಜೆಪಿ ಸರ್ಕಾರಕ್ಕೆ, ವಕ್ಫ್ ಆಸ್ತಿಯನ್ನು ಕೊಳ್ಳೆ ಹೊಡೆಯಲು ಬಂದಿರುವ ಮೋದಿ ಮತ್ತು ಅಮಿತ್ ಶಾಗೆ
ಧಿಕ್ಕಾರ, ಧಿಕ್ಕಾರ.
ವಕ್ಫ್ ಆಸ್ತಿಯನ್ನು ಕೊಳ್ಳೆ ಹೊಡೆದು ಇಬ್ಬರು ವ್ಯಾಪಾರಿಗಳಿಗೆ ಕೊಡುವಂತ ತೀರ್ಮಾನ ತೆಗೆದುಕೊಂಡಿರುವಂತಹ ಅಮಿತ್ ಶಾ ಮತ್ತೆ ಮೋದಿಗೆ
ಧಿಕ್ಕಾರ, ಧಿಕ್ಕಾರ.
ಮುಸ್ಲಿಂ ಸಮುದಾಯವನ್ನ ದ್ವೇಷಿಸುತ್ತಿರುವ ಬಿಜೆಪಿ ಮತ್ತು RSS ಅವರಿಗೆ
ಧಿಕ್ಕಾರ, ಧಿಕ್ಕಾರ.
ಜಾತಿ ಜಾತಿಗಳನ್ನು ಒಡೆದು ಆಳುವ ಬಿಜೆಪಿ ನಾಯಕರಿಗೆ
ಧಿಕ್ಕಾರ, ಧಿಕ್ಕಾರ.
ದೇಶವನ್ನು ಲೂಟಿ ಮತ್ತು ಕೊಳ್ಳೆ ಹೊಡೆಯಲು ಬಂದಿರುವ ಬಿಜೆಪಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಸ್ನೇಹಿತರೆ, ಮುಸ್ಲಿಂ ಸಮುದಾಯಕ್ಕೆ ಎಷ್ಟು ಜನಕ್ಕೆ ಇದು ವಕ್ಫ್ ಅಮೆಂಡ್ಮೆಂಟ್ ಕಾನೂನು ಅರ್ಥ ಆಗಿದೆ ಅನ್ನುವಂಥದ್ದು ನನಗೆ ಅರ್ಥ ಆಗ್ತಾ ಇಲ್ಲ. ಬಹಳ ಚೆನ್ನಾಗಿ ವಿವರಣೆಯನ್ನ ಶಿವಸುಂದರ್ ಅವರು ಕೊಟ್ರು, ಅಬ್ದುಲ್ ಮಸೀದ್ ಅವರು ಕೊಟ್ರು. ನಿಮಗೆ ನಿಜವಾಗ್ಲೂ ಅರ್ಥ ಆಗಿದ್ದಿದ್ರೆ, ವಕ್ಫ್ ಆಸ್ತಿ ನಮ್ಮದು ಅನ್ನುವಂಥದ್ದು ನಿಮ್ಮ ಮನಸ್ಸಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ದೇಶದಲ್ಲಿ ಒಂದು ದೊಡ್ಡ ದಂಗೆ ಶುರು ಆಗ್ಬೇಕಾಗಿತ್ತು. ಲೋಕಸಭೆಯಲ್ಲಿ ಇದನ್ನು ಇಂಟ್ರೊಡ್ಯೂಸ್ ಮಾಡಿ ಆಗಸ್ಟ್ 8ನೇ ತಾರೀಕಿಗೆ ಒಂದು ವರ್ಷ ಆಗುತ್ತೆ. 8ನೇ ತಾರೀಕು ಆಗಸ್ಟ್ 2024ರಲ್ಲಿ ಇದನ್ನ ಬಿಲ್ ತಗೊಂಬಂದ್ರು. 8ನೇ ತಾರೀಕು ಏಪ್ರಿಲ್ 2025ರಂದು ಕಾನೂನಾಗಿ ಬಂತು. 5ನೇ ತಾರೀಕು ಏಪ್ರಿಲ್ 2025ರಲ್ಲಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ರಾಷ್ಟ್ರಪತಿಗಳು ಸೈನ್ ಮಾಡಿ ಕಾನೂನು ಆಗಿ ತಂದು ಬಿಟ್ಟವ್ರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಏನಾದ್ರೂ ಇದು ತಡೆ ಕೊಡದಿದ್ದಿದ್ರೆ ಇಷ್ಟೊತ್ತಿಗೆ ಇದು ಈದ್ಗಾ ಮೈದಾನ ಅಲ್ವಾ, ಇಷ್ಟೊತ್ತಿಗೆ ಬೇಲಿ ಹಾಕೊಂಡಿರೋರು ಅವರು. ಯಾರು? DC ಅವರು. ಬಿಜೆಪಿ ಅಂತಾನೆ ಹೇಳ್ಬೇಕು ನಾವು. DC ಅವರು ಕರ್ನಾಟಕದಲ್ಲಿ ಇವತ್ತೇನೋ DC ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, DC ಏನು ಮಾಡಲ್ಲ ಅಂತ ಇಟ್ಕೊಳ್ಳಿ. ಬಿಜೆಪಿ ಸರ್ಕಾರ ಬಂದ್ರೆ 100ಕ್ಕೆ 100ರಷ್ಟು ಬೇಲಿ ಹಾಕ್ತಾರೆ. ಕಾನೂನು ಎಷ್ಟರ ಮಟ್ಟಿಗೆ ಕರಾಳವಾಗಿದೆ ಅಂದ್ರೆ, ದಯಮಾಡಿ ಅಲ್ಲಲ್ಲೇ ನಿಮ್ಮ ಮಸೀದಿಗಳಲ್ಲಿ ಇದ್ರ ಬಗ್ಗೆ ತಿಳ್ಕೊಂಡಿರೋರು ಸಿಂಪಲ್ ಆಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡುವಂತವ್ರು ಬೇಕು. ಕಾನೂನು ಜಾರಿಗೆ ಬಂದ್ರೆ ನಾಳೆ ದಿವಸ ಮಸೀದಿಲಿ ನೀವು ನಮಾಜ್ ಮಾಡಬೇಕಾದ್ರೆ DC ಅನುಮತಿ ತಗೋಬೇಕು.
ಆ ಪರಿಸ್ಥಿತಿ ಇದೆ. 40 ಪುಟದ ಕಾನೂನು ನಾನು ತಗೊಂಬಂದಿದ್ದೀನಿ, ಅದನ್ನೆಲ್ಲ ಓದಕ್ಕಾಗಲ್ಲ, ಓದಿದ್ರೆ ಪಾಪ ಸುಮಾರು ಜನಕ್ಕೆ ಅರ್ಥ ಆಗಲ್ಲ. ನೋಡಿ, 40 ಪುಟದ ಕಾನೂನು ಇದೆ ಹತ್ರ. ಇದರಲ್ಲಿ ಅಬ್ದುಲ್ ಮಸೀದ್ ಅವರು ಬಹಳ ಚೆನ್ನಾಗಿ ಮಾತಾಡಿದ್ರು, ಶಿವಸುಂದರ್ ಅವರು ಹೇಳಿದ್ರು, ವಕ್ಫ್ ಬೈ ಯೂಸರ್, ವಕ್ಫ್ ಆಸ್ತಿಯನ್ನ ಯಾರು ಉಪಯೋಗಿಸ್ತಾ ಇದ್ದಾರೆ ತಲಾಂತರದಿಂದ, ವಕ್ಫ್ ಬೈ ಯೂಸರ್ ಅನ್ನೋ ಪದವನ್ನೇ ಕಿತ್ತಾಕ್ಬಿಟ್ಟವ್ರೆ. ಇಡೀ ದೇಶದಲ್ಲಿ 37 ಲಕ್ಷ ಎಕರೆ ವಕ್ಫ್ ಪ್ರಾಪರ್ಟಿ, ಅಂದ್ರೆ 8.5 ಲಕ್ಷ ಆಸ್ತಿ. ಅದರಲ್ಲಿ 60% ವಕ್ಫ್ ಪ್ರಾಪರ್ಟಿಗಳೇ. ಎಲ್ಲಾ ಮಸೀದಿಗಳು ವಕ್ಫ್ ಪ್ರಾಪರ್ಟಿಗಳೇ. ನಿಮ್ಮ ಸ್ಮಶಾನ.